ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಮೇ 30, 2025ರಂದು ಮೈಸೂರಿನ ಕೆಆರ್ ಆಸ್ಪತ್ರೆ ಆವರಣದಲ್ಲಿ ಜನೌಷಧಿ ಕೇಂದ್ರ ಪುನರಾರಂಭಿಸುವಿಕೆ ಒತ್ತಾಯಿಸಿ ಶಾಸಕ ಟಿಎಚ್ ಶ್ರೀವತ್ಸ ನೇತೃತ್ವದಲ್ಲಿ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ನಗರಾಧ್ಯಕ್ಷ ಎಲ್ ನಾಗೇಂದ್ರ, ಮುಖಂಡರಾದ BP Manjunath, HG Giridhar, doctor Anil Thomas, Paramesh Gowda, Raghu, Gokul Govardhan, Kiran Gowda, Puneeth, Renukaraj, Roopa, Kaveri, Neha ಸೇರಿದಂತೆ ಇನ್ನಿತರರು ಪಾಲ್ಗೊಂಡಿದ್ದರು.
ಆರೋಗ್ಯ ಮಂತ್ರಿಗಳಿಗೆ, ಆರೋಗ್ಯ ಮಂತ್ರಿಗಳಿಗೆ, ಆರೋಗ್ಯ ಮಂತ್ರಿಗಳಿಗೆ, ಆರೋಗ್ಯ ಮಂತ್ರಿಗಳಿಗೆ, ಮೆಡಿಕಲ್ ಮಾಫಿಯಾಗೆ ಮಣಿದಿರುವ ಆರೋಗ್ಯ ಮಂತ್ರಿಗಳಿಗೆ.
ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಎಲ್ಲೆಲ್ಲಿ ಜನೌಷಧಿ ಕೇಂದ್ರವನ್ನ ಮುಚ್ಚಬೇಕು ಅಂತ ಆದೇಶವನ್ನ KARNATAKA ರಾಜ್ಯ ಸರ್ಕಾರ ಮಾಡಿದೆಯೋ ಆ ಎಲ್ಲಾ ಕೇಂದ್ರಗಳ ಮುಂದೆ ಇವತ್ತು ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಜನೌಷಧಿ ಕೇಂದ್ರವನ್ನ ತೆರೆದಿದ್ದಂಥದ್ದು ಕೇಂದ್ರ ಸರ್ಕಾರ ಬಡ ಜನರಿಗೆ ಅನುಕೂಲ ಆಗಲಿ, ಬಡ ಜನರಿಗೆ ಹೊರಗಡೆಯ ಏನೋ ಆ ಔಷಧಿಗಳ ರೇಟ್ಗಿಂತ ಸುಮಾರು 60-70% ಕಡಿಮೆ ರೇಟಲ್ಲಿ ಸಿಗುವಂತ ರೀತಿಯಲ್ಲಿ ಜನೌಷಧಿ ಕೇಂದ್ರಗಳನ್ನ ಇಡೀ ದೇಶಾದ್ಯಂತ ತೆಗೆದಿದ್ದು KARNATAKAದಲ್ಲೂ ಚಾಲನೆಗೆ ಬಂದಿರೋದು ನಮ್ಮೆಲ್ರಿಗೂ ಗೊತ್ತೇ ಇದೆ ಬಂಧುಗಳೇ. ಆದ್ರೆ ಈ ಸರ್ಕಾರ ಬಂದ ನಂತರ ನಾವು 500ಕ್ಕೂ ಹೆಚ್ಚು ಔಷಧಿಗಳನ್ನ ನಾವು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೊಡ್ತೀವಿ, ಕೊಟ್ಟಿದ್ದೀವಿ ಅಥವಾ ಅದಕ್ಕೆ ಟೆಂಡರ್ ಪ್ರಕ್ರಿಯೆಯನ್ನ ಮಾಡಿದೀವಿ ಎನ್ನುವಂತ ಸುಳ್ಳು ಅಂಶಗಳನ್ನ ವಿಧಾನಸಭೆಯಲ್ಲಿ ಹೇಳಿದ್ದಂಥದ್ದು. ಆ ಸಂದರ್ಭದಲ್ಲಿ ನಮ್ಮ ಹಿಂದಿನ ಮೆಡಿಕಲ್ ಮಿನಿಸ್ಟರ್ ಆಗಿದ್ದಂತ, ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಆಗಿದ್ದಂತ ಅಶ್ವಥ್ ನಾರಾಯಣ್ ಅವರು ದಾಖಲೆಗಳ ಸಮೇತ ವಿಧಾನಸಭೆಯಲ್ಲಿ ತೋರಿಸಿದ್ದು ಕೇವಲ 250ಕ್ಕೂ ಹೆಚ್ಚು ಅಂಶಗಳು ಅಂತ 250ರಿಂದ 260 ಮೆಡಿಸಿನ್ಗಳ ಮಾತ್ರ ಸರ್ಕಾರಿ ಆಸ್ಪತ್ರೆಯಲ್ಲಿ ಲಭ್ಯ ಇದೆ. 500ಕ್ಕೂ ಹೆಚ್ಚು ಔಷಧಿಗಳನ್ನ ಕೊಡ್ತೀವಿ ಅಂತ ಹೇಳಿದ್ರೆ, ಆದ್ರೆ ನೀವು ಕೊಟ್ಟಿಲ್ಲ, ನೀವು ಸಾಮಾನ್ಯ ಜನರಿಗೆ ಹೊರೆ ಮಾಡ್ತಿದ್ದೀರಾ ಅನ್ನುವಂಥ ಅಂಶವನ್ನ ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ರು. ಅದೆಲ್ಲವನ್ನು ಇಟ್ಕೊಂಡು ನಾವು ಉಚಿತ ಔಷಧಿಯನ್ನ ಕೊಡ್ತೀವಿ, ಹಾಗಾಗಿ ಜನರಿಗೆ ಜನೌಷಧಿ ಕೇಂದ್ರಗಳು ಆಸ್ಪತ್ರೆಗಳಲ್ಲಿ ಬೇಡ ಅನ್ನುವಂತ ಮೂರ್ಖತನದ ಹೇಳಿಕೆಯನ್ನ ಸಚಿವರುಗಳು ಕೊಡ್ತಾ ಇರೋದನ್ನ ಗಮನಿಸ್ತಾ ಇದ್ದೀವಿ. ಇವತ್ತು ಉಚಿತವಾಗಿ ಔಷಧಿ ಕೊಡ್ತಾ ಇದ್ದೀವಿ, ಅದಕ್ಕೆ ಜನೌಷಧಿ ಕೇಂದ್ರ ಬೇಡ ಅನ್ನೋದು.
ನಾಳೆ ಉಚಿತವಾಗಿ ಪಡಿತರ ಕೊಡ್ತಾ ಇದ್ದೀವಿ. ಹಾಗಾದ್ರೆ ಪಡಿತರ ಕೊಡ್ತಾ ಇದಾರಲ್ಲ, ಕೇಂದ್ರದ ನೆರವು ಯಾಕೆ ಬೇಕು ನಿಮಗೆ? ಕೇಂದ್ರದ ಅಕ್ಕಿ ಯಾಕೆ ಬೇಕು ನಿಮಗೆ? ಅದಕ್ಕೆ ಬೇಕು, ಇದಕ್ಕೆ ಬೇಡವಾ? ಹಂಗಾರೆ ಜನೌಷಧಿ ಕೇಂದ್ರ ಎಲ್ಲ ಹಾಸ್ಪಿಟ್ಲಿಗೆ ಬರುವಂತ ಎಲ್ಲ ರೋಗಿಗಳು ಜನೌಷಧಿ ಕೇಂದ್ರದಲ್ಲೇ ಔಷಧಿಗಳನ್ನ ತೆಗೆದುಕೊಳ್ತಾ ಇದ್ರು, ಅಥವಾ ಅವ್ರ ಜೊತೆ ಬಂದಂತ ಆ ರೋಗಿಗಳ ಜೊತೆ ಬಂದಂತವ್ರು ಅವರಿಗೆ ಬೇಕಾದಂತ ಮೆಡಿಸಿನ್ ಕಾಂಬಿನೇಷನ್ ಅನ್ನ ಜನೌಷಧಿ ಕೇಂದ್ರದಲ್ಲಿ ಪಡ್ಕೋತಾ ಇದ್ರು. ಈಗ ಆ ರೀತಿಯ ಜನರಿಗೆ, ಮಧ್ಯಮ ವರ್ಗ ಮತ್ತೆ ಕೆಳವರ್ಗದ ಜನರಿಗೆ ಅನಾನುಕೂಲ ಆಗುವಂತ ರೀತಿಯಲ್ಲಿ ಏನು ಮಾಡಿದಾರೆ ಅದರ ವಿರುದ್ಧ ಇವತ್ತು ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಒಂದು ಕಡೆ ಕೇಂದ್ರ ಸರ್ಕಾರ ಜನೌಷಧಿಗಳ ಬೆಲೆಗಳನ್ನ ಕಡಿಮೆ ಮಾಡಿ ಔಷಧಿಯನ್ನ ಮಾರಾಟ ಮಾಡ್ತಾ ಇದ್ರೆ, ಇವರು ನಾವು ಪುಕ್ಸಟ್ಟೆ ಕೊಡ್ತಾ ಇದ್ದೀವಿ ಅನ್ನೋ ಕಾರಣವನ್ನ ಕೊಟ್ಟು ನಿಲ್ಲಿಸುವಂತ ಮಧ್ಯಮ ವರ್ಗ ಮತ್ತೆ ಕೆಳವರ್ಗದ ಜನರ ಮೇಲೆ ಹೊಡೆಯುವಂತ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ. ಈ ಆದೇಶವನ್ನ ಹಿಂಪಡಿಬೇಕು ಅಂತೇಳಿ ಇವತ್ತು ನಾವು ಒತ್ತಾಯವನ್ನ ಮಾಡ್ತಾ ಇದೀವಿ.
ಸರ್, ಕೇಂದ್ರ ಸರ್ಕಾರಕ್ಕೆ ಈ ಕ್ರೆಡಿಟ್ ಸಲ್ಲುತ್ತೆ ಅನ್ನೋಂಥ ಕಾರಣಕ್ಕೋಸ್ಕರ ಇದು.
ಮಾಡ್ತಿರೋದು ಅದು. ನಾವು 5 ಕೆಜಿ ಅಕ್ಕಿ ಕೊಡ್ತಾ ಇದ್ರೆ ಕೇಂದ್ರದಿಂದ ನಾವು 5ಕ್ಕೆ 5 ಕೊಡ್ತೀವಿ ಅಂತ ಹೇಳಿದ್ರ, 5 ಕೆಜಿಯನ್ನ ಕೇಂದ್ರ ಸರ್ಕಾರ ಕೊಡ್ತಾ ಇದೆ ಅಂತ ಹೇಳೇ ಇಲ್ಲಲ್ಲ ಈ ಸರ್ಕಾರ. ಈಗ ಅದೇ ರೀತಿಯಲ್ಲಿ ಜನೌಷಧಿ ಮಾಡ್ತಾ ಇದೆ. ಪ್ರಧಾನಮಂತ್ರಿಗಳ ಫೋಟೋ ಇದ್ದ ಕಾರಣಕ್ಕೆ ಜನೌಷಧಿಯನ್ನ ಮುಚ್ಚಿಸ್ತಾ ಇದ್ದಾರೆ. ಹಂಗಾದ್ರೆ ಇಂದಿರಾ ಕ್ಯಾಂಟೀನ್ ಅಲ್ಲಿ ಯಾರು ಫೋಟೋ ಹಾಕೊಂಡಿದ್ದೀರಾ ನೀವು? ಬಸ್ ಸ್ಟ್ಯಾಂಡ್ಗಳಲ್ಲಿ ಯಾರು ಫೋಟೋ ಹಾಕೊಂಡಿದ್ದೀರಾ ನೀವು? ಆ ರೀತಿಯಲ್ಲಿ ಒಂದು ರಾಜ್ಯದ ಮುಖ್ಯಮಂತ್ರಿಯ, ಒಂದು ದೇಶದ ಪ್ರಧಾನಮಂತ್ರಿಯ ಫೋಟೋ ಬಂದಿದ್ದೇ ಆಗಿದ್ರೆ ಎಲ್ಲವೂ ಈ ತರ ರಾಜಕಾರಣ ಮಾಡಿಕೊಂಡು ದ್ವೇಷದ ರಾಜಕಾರಣ ಮಾಡೋದಾದ್ರೆ ಯಾರೊಬ್ಬರದು ಫೋಟೋ ಬೇಡ ಅಂತ ಮಾಡ್ಲಿ ನಿರ್ಣಯ, ಬಸ್ ಮೇಲೆಲ್ಲ ಹಾಕೊಂಡಿದ್ದಾರೆ ಇವರು. ಆ ರೀತಿಯಲ್ಲಿ ಜನರಿಗೆ ಹೊಡೆಯುವಂತ, ಹೊಟ್ಟೆ ಮೇಲೆ ಹೊಡೆಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಜನೌಷಧಿ ಕೇಂದ್ರ ಬೇಕೇ ಬೇಕು. ಜನೌಷಧಿ ಕೇಂದ್ರದ ಔಷಧಿಗಳು ಸಾಮಾನ್ಯ ಜನರಿಗೆ ಸಿಗುವಂತ ಆಗಬೇಕು. ಆ ನಿಟ್ಟಿನಲ್ಲಿ ಸರ್ಕಾರ ನೋಟಿಸ್ ಅನ್ನು ಹಿಂಪಡಿಬೇಕು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.